ಏನಿದು Saksham E C I?
ನಮ್ಗೀಗ ವೋಟಿಂಗ್ ಬೇರೆಲ್ಲದಕ್ಕಿಂತ ಸುಲಭ, ಯಾಕಂದ್ರೆ ನಾವೀಗ ಅತಿ ಸಕ್ಷಮ.
ಹೌದಾ, ಅದ್ಹೇಗೆ?
ಸಕ್ಷಮ್ ಆಪ್ನ ಸಹಾಯದಿಂದ ವಿಶೇಷ ಚೇತನ ಮತದಾರರಿಗೆ ಎಷ್ಟು ಅನುಕೂಲ ಆಗಿದೆ ಗೊತ್ತಾ ಅಜ್ಜಿ? ಈ ಆ್ಯಪ್ನಲ್ಲಿ ನಾನು ಪಿ ಡಬ್ಲ್ಯೂ ಡಿ ಅಂತ ಗುರುತಿಸ್ಕೋಬಹುದು. ಹೊಸ ಮತದಾರರಾಗಿ ನೋಂದಣಿ ಕೂಡ ಮಾಡಿಸಬಹುದು. ಬೇರೆ ಯಾವುದೇ ಬದಲಾವಣೆ ಇದ್ರೂ ಮಾಡಿಸಬಹುದು. ಮತದಾನ ದಿನ ವೀಲ್ ಚೇರ್ ಸೌಲಭ್ಯ ಸಿಗುತ್ತೆ. ಹಾಗೆ ಪಿಕಪ್ ಮತ್ತು ಡ್ರಾಪ್ ಕೂಡ ಮಾಡ್ತಾರೆ. ಮತದಾನ ಕೇಂದ್ರದ ಸ್ಥಳ, ಮತಗಟ್ಟೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳು ಮತ್ತು ಮತಗಟ್ಟೆ ಅಧಿಕಾರಿಗಳ ಸಂಪರ್ಕ ವಿವರಗಳನ್ನು ಕೂಡ ಪಡೆಯಬಹುದು. ಇದರಲ್ಲಿ ಧ್ವನಿ ಸಹಾಯ, ಟೆಕ್ಸ್ಟ್ ಟು ಸ್ಪೀಚ್, ದೊಡ್ಡ ಫಾಂಟ್ ಮತ್ತು ಹೆಚ್ಚಿನ ಕಾಂಟ್ರಾಸ್ಟ್ ಬಣ್ಣಗಳ ಉಪಯೋಗ ಮಾಡಿರೋದ್ರಿಂದ ಇದು ವಿಶೇಷ ಚೇತನರಿಗೆ ಬಳಸಲು ಬಹಳ ಸುಲಭ. ಇವರಿಗೆ ಗೊತ್ತಾಯ್ತು, ನಿಮ್ಗೆಲ್ಲ ಗೊತ್ತಾಯ್ತಾ? ಎಲ್ಲ ಪಿಡಬ್ಲ್ಯೂಡಿ ಮತದಾರರು ಇಂದೇ ಸಕ್ಷಮ್ ಆಪ್ ಡೌನ್ಲೋಡ್ ಮಾಡಿ. ಪ್ರಸ್ತುತ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಲು ಸಜ್ಜಾಗಿ.